ಎರಡೂ ಬಣಗಳು, ಸಿದ್ದರಾಮಯ್ಯ ಮತ್ತು DK Shivakumar ಬಣಗಳು ಒಳೊಳಗೆ ಕತ್ತಿ ಮಸಿತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಅಧಿಕಾರದಿಂದ ನಿರ್ಗಮಿಸಿದ್ರೆ ಆ ಸ್ಥಾನವನ್ನ ದಲಿತ ಸಮುದಾಯಕ್ಕೆ ಸೇರಿದಂತ ಅಥವಾ ಮುಸಲ್ಮಾನ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯನ್ನ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಸುಜಾತ ಅವರ ಮೇಲೆ ಇರ್ತಕ್ಕಂಥ ಹಿಂದಿನ ಮೊಕದ್ದಮೆಗಳಾಗಿರ್ಬೋದು, ನಿಜವಾಗ್ಲೂ ರಾಜ್ಯದ ಹೆಸರಿಗೆ ಕಳಂಕವನ್ನ ತರ್ತಾ ಇದ್ದಾರೆ. ಹಿಂದೆ ಸುಜಾತ ಮೇಲಿದ್ದಂಥ ಎಲ್ಲ ಕೇಸ್ಗಳನ್ನ ರಿವ್ಯೂ ಮಾಡಬೇಕು. ಈ ರೀತಿಯ ವ್ಯಕ್ತಿಗಳಿಗೆ ಪಕ್ಷದಲ್ಲಿ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ BJP ಕೂಡ ನಾಚಿಕೆ ಪಟ್ಕೋಬೇಕು, ಆತ್ಮಾವಲೋಕವನ್ನ ಮಾಡ್ಕೋಬೇಕು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಿದೆ, ಮಾನ್ಯ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಕುರ್ಚಿ ಕಿತ್ತಾಟ ನಿರಂತರವಾಗಿ ಕಳೆದ ಒಂದು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಮತ್ತು ಎರಡೂ ಬಣಗಳು, ಸಿದ್ದರಾಮಯ್ಯ ಮತ್ತು DK Shivakumar ಬಣಗಳು ಒಳೊಳಗೆ ಕತ್ತಿ ಮಸಿತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಈ ಕಾಂಗ್ರೆಸ್ಗೆ ಬೇಸ್ ವೋಟರ್ಸು SC STಗಳು ಮತ್ತು ಮುಸಲ್ಮಾನರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 90%ಗಿಂತ ಹೆಚ್ಚು ವೋಟ್ ಹಾಕಿದ್ದಾರೆ. ಸೊ 75 ವರ್ಷಗಳಿಂದ ಈ ರಾಜ್ಯದಲ್ಲಿ ಹಿಂದುಳಿದ ಜಾತಿಗಳ, SC STಗಳ, ಧಾರ್ಮಿಕ ಅಲ್ಪಸಂಖ್ಯಾತರ ಮತ ಪಡ್ಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ಸು ಇವತ್ತಿನವರೆಗೆ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನಾಗಲಿ, ಒಬ್ಬ ಮುಸಲ್ಮಾನ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿಯನ್ನು ಮುಖ್ಯಮಂತ್ರಿಯನ್ನಾಗಲಿ ಮಾಡೋ ಅಂಥ ಕೆಲಸವನ್ನು ಮಾಡ್ದೇನೆ ಈ ಎರಡೂ ಸಮುದಾಯಗಳಿಗೆ ದೊಡ್ಡ ದ್ರೋಹ ಬಗೆದಿದೆ. ಒಂದು ವೇಳೆ ಸಿದ್ದರಾಮಯ್ಯನವರು ಅಧಿಕಾರದಿಂದ ನಿರ್ಗಮಿಸಿದ್ರೆ ಆ ಸ್ಥಾನವನ್ನು ಕಳೆದ 75 ವರ್ಷಗಳಿಂದ ವೋಟ್ ಪಡ್ಕೊಂಡು ಅವ್ರಿಗೆ ದ್ರೋಹ ಮಾಡಿರ್ತಕ್ಕಂಥ ಕಾಂಗ್ರೆಸ್, ದಲಿತರಿಗೆ ದ್ರೋಹ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸಿದ್ದರಾಮಯ್ಯನವರ ಅಧಿಕಾರವನ್ನು ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ, ತ್ಯಜಿಸುವಂಥ ಪರಿಸ್ಥಿತಿ ಬಂದರೆ ತಕ್ಷಣ ದಲಿತ ಸಮುದಾಯಕ್ಕೆ ಸೇರಿದಂಥ ಅಥವಾ ಮುಸಲ್ಮಾನ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯನ್ನು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಇವತ್ತೇನು ಹುಬ್ಬಳ್ಳಿನಲ್ಲಿ ಒಂದು ಘಟನೆ ನಡೆದಿದೆ, ಒಂದು ಮರ್ಯಾದಾ ಹತ್ಯೆ ನಡೆದಿದೆ. ಅದರ ನಂತರ ಒಬ್ಬರು BJPಯ ಒಬ್ಬ ಹೆಣ್ಮಗಳು ಆಕೆಯನ್ನು ಪೊಲೀಸ್ ವ್ಯಾನ್ನಲ್ಲಿ ಕರ್ಕೊಂಡು ಹೋಗುವಾಗ ಸರ್ಕಾರ ಹೇಳ್ತಾ ಇದೆ ಆಕೆಯೇ ಬೆತ್ತಲಾಗಿದ್ದಾಳೆ ಅಂತೇಳಿ. ಅದಕ್ಕೆ CID ತನಿಖೆ ಕೂಡ ನೀವು ಮಾಡ್ತಾ ಇದ್ರಿ. ಆಕೆಯೇ ಬೆತ್ತಲಾಗಿದ್ದಾರೋ ಅಥವಾ ಪೊಲೀಸ್ನವರೇ ಬೆತ್ತಲು ಮಾಡಿದಾರೋ, ಈ ಘಟನೆ ಅಂತೂ ಈ ಸರ್ಕಾರಕ್ಕೆ ಮತ್ತು ರಾಜ್ಯಕ್ಕೆ ನಾಚಿಕೆಗೇಡಿನ ಸಂಗತಿ. ಇಂಥ BJP ಕೂಡ ಅವಲೋಕನ ಮಾಡ್ಕೊಬೇಕು. ಸುಜಾತ ಅವರ ಮೇಲೆ ಇರ್ತಕ್ಕಂಥ ಹಿಂದಿನ ಮೊಕದ್ದಮೆಗಳಾಗಿರ್ಬೋದು, ಈಗಾಗಲೇ ಮಾಧ್ಯಮಗಳಲ್ಲಿ ರಿಲೀಸ್ ಆಗಿರ್ತಕ್ಕಂಥ ಹಿಂದಿನ ಕೃತ್ಯದ ವಿಡಿಯೋಗಳಾಗಿರ್ಬೋದು, ಇಂಥ ವ್ಯಕ್ತಿಗಳಿಗೆ BJP ಕಾಂಗ್ರೆಸ್ನಂಥ ಪಕ್ಷಗಳು ಸ್ಥಾನಮಾನಗಳನ್ನ ಕೊಡೋದ್ರ ಮುಖಾಂತರ ನಿಜವಾಗ್ಲೂ ರಾಜ್ಯದ ಹೆಸರಿಗೆ ಕಳಂಕವನ್ನು ತರ್ತಾ ಇದ್ದಾರೆ. ಸೊ ಇಂಥ ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂಥವ್ರನ್ನ ತಕ್ಷಣ ತಮ್ಮ ತಮ್ಮ ಪಕ್ಷಗಳಿಂದ ಆಚೆ ಹಾಕೋದ್ರ ಮುಖಾಂತರ ರಾಜಕಾರಣದ ಶುದ್ಧೀಕರಣಕ್ಕೆ ನೀವು ಮುಂದಾಗಬೇಕು. ಹಿಂದೆ ಸುಜಾತ ಮೇಲಿದ್ದಂಥ ಎಲ್ಲ ಕೇಸ್ಗಳನ್ನು ರಿವ್ಯೂ ಮಾಡಬೇಕು, ಆಕೆಯ ಮೇಲೆ ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ರೀತಿಯ ವ್ಯಕ್ತಿಗಳಿಗೆ ಪಕ್ಷದಲ್ಲಿ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ BJP ಕೂಡ ನಾಚಿಕೆ ಪಟ್ಕೊಬೇಕು, ಆತ್ಮಾವಲೋಕವನ್ನು ಮಾಡ್ಕೊಬೇಕು.